ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳ ವಿಧಾನಸಭಾ ಕ್ಷೇತ್ರದ ದಾಂಡೇಲಿ ನಗರಸಭೆ ವ್ಯಾಪ್ತಿಯ ಬಡ ಹಾಗೂ ಮಧ್ಯಮ ವರ್ಗದ ಕುಟುಂಬಕ್ಕೆ ಅನುಕೂಲವಾಗುವಂತೆ ಸರ್ಕಾರ ಸಾವಿರದ ನೂರಕ್ಕೂ ಹೆಚ್ಚು ಮನೆಯನ್ನ ಕಟ್ಟಿ ಕೊಡೋದಕ್ಕೆ ಯೋಜನೆ ರೂಪಿಸಿ ಎರಡ್ ಸಾವಿರದ ಹದಿನಾರರಲ್ಲಿ ಐದು ಸಾವಿರದ ನಾನ್ನೂರ ಹದಿಮೂರು ಪಾಯಿಂಟ್ ನಲವತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಎಂಎಸ್ಆರ್ಎಸ್ಪಿ ಇನ್ಫ್ರಾಸ್ಟ್ರಕ್ಚರ್ ಕಂಪನಿಗೆ ಇವುಗಳನ್ನ ನಿರ್ಮಿಸಿಕೊಡಲು ಗುತ್ತಿಗೆ ನೀಡಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಕಾಮಗಾರಿಯನ್ನ ಆರಂಭಿಸಲಾಗಿದೆ. ಸದರಿ ಕಾಮಗಾರಿಯು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪೂರ್ಣಗೊಳಿಸಿ ಬಡವರಿಗಾಗಿ ಕಟ್ಟಿದ ಮನೆಗಳು ಫಲಾನುಭವಿಗಳಿಗೆ ಹಸ್ತಾಂತರವಾಗಬೇಕಾಗಿತ್ತು. ಆದರೆ ಇಲ್ಲಿಯ ತನಕ ಹಸ್ತಾಂತರ ಮಾಡದೆ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರನ ಮೊಂಡುತನ ಪ್ರದರ್ಶನ ಸಾಕಷ್ಟು ಬೇಸರ ಅನ್ನಿಸ್ತಾ ಇದೆ. ಇನ್ನು ಸಾವಿರದ ನೂರು ಮನೆಗಳಿಗೆ ಇಲ್ಲಿಯ ತನಕ ಸುಮಾರು ಎಂಟುನೂರ ನಲವತ್ತು ಜನ ಅರ್ಜಿದಾರರು ಎಪ್ಪತ್ತು ಸಾವಿರ ರೂಪಾಯಿಗಳನ್ನ ಸಾಲ ಸೋಲ ಮಾಡಿ ಹಣ ತುಂಬಿದ್ದಾರೆ. ಆದ್ರೆ ಮನೆಗಳು ಮಾತ್ರ ಇಲ್ಲಿಯ ತನಕ ಹಸ್ತಾಂತರವಾಗಲಿಲ್ಲ. ಕಳೆದ ವರ್ಷ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಇಲ್ಲಿಗೆ ಭೇಟಿ ಕೊಟ್ಟು ಸಮಗ್ರವಾಗಿ ವರದಿ ತಯಾರಿಸಿ ಸರ್ಕಾರದ ಮಟ್ಟದಲ್ಲಿ ಬೆಳಕು ಚೆಲ್ಲುವ ಕೆಲಸ ಮಾಡಿ ಅಧಿಕಾರಿಗಳ ಕಣ್ಣು ತೆರೆಸಿದ್ರು ಮತ್ತು ದಾಂಡೇಲಿ ಸಮಗ್ರ ಹೋರಾಟ ಸಮಿತಿ ಸದಸ್ಯರು ಸತತವಾಗಿ ಹೋರಾಟ ಮಾಡಿದ ಫಲವಾಗಿ ನೂರ ನಲವತ್ತ ನಾಲ್ಕು ಮನೆಗಳನ್ನ ಹಸ್ತಾಂತರ ಮಾಡುವುದಕ್ಕೆ ಒಪ್ಪಿಕೊಂಡು ಕಾಮಗಾರಿಗಳನ್ನ ಪೂರ್ಣಗೊಳಿಸಿದೆ. ಆದ್ರೆ ನಾಳೆ ಎಂಟನೇ ತಾರೀಕು ವಿತರಣೆ ಮಾಡ್ತೀವಿ ಅಂತ ಭರವಸೆ ನೀಡಲಾಗಿತ್ತು. ಆದ್ರೆ ಯಾರು ಇನ್ನೂ ಮುಂದಾಗಿಲ್ಲ. ಇನ್ನು ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಸದರಿ ಸ್ಥಳಕ್ಕೆ ಭೇಟಿ ಕೊಟ್ಟು ಇಲ್ಲಿನ ಫಲಾನುಭವಿಗಳನ್ನ ಭೇಟಿಯಾಗಿ ಸಮಗ್ರವಾಗಿ ವರದಿ ತಯಾರಿಸಿ ಕೆಲ ಅವೈಜ್ಞಾನಿಕ ಕಳಪೆ ಕಾಮಗಾರಿಯನ್ನ ಬೆಳಕಿ ಬೆಳಕಿಗೆ ತೆಗೆದುಕೊಂಡು Karnataka ಗೃಹ ಮಂಡಳಿ ಆಯುಕ್ತರು ಆದ ಕವಿತಾ ಎಸ್ ಮಣ್ಣಿಕೇರಿ ಹಾಗೂ ಉತ್ತರ ಕನ್ನಡ ಜಿಲ್ಲೆಯ ಯೋಜನಾ ನಿರ್ದೇಶಕರು ಆದ ಸ್ಟೆಲ್ಲಾ ವರ್ಗೀಸ್ ಅವರಿಗೆ ಕರೆ ಮಾಡಿ ಈ ಸಮಸ್ಯೆ ಬಗ್ಗೆ ಅಭಿಪ್ರಾಯ ಸಂಗ್ರಹ ಮಾಡಿ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ಕಡೆಗೆ ಮತ್ತೊಂದು ವಿಷಯ ಏನಂತ ಹೇಳಿದ್ರೆ, ಈಗ ಜಿ ಪ್ಲಸ್ ಟು ಮನಿದು ತುಂಬಾ ಪ್ರಾಬ್ಲಮ್ ಇತ್ತು. ನಮ್ ಸರ್ ಬಂದು, ನಮ್ಮ ಮಾಧ್ಯಮದವ್ರು ಬಂದು ಸ್ವಲ್ಪ ಅದಕ್ಕೆ ಎಬ್ಸಿದ್ರು. ಆ ನಂತರ ಸ್ವಲ್ಪ ಕವರ್ ಆಯ್ತು. ಇಲ್ಲಿ ಮಠ ಈಗ ನೂರ ನಲ್ವತ್ ಮನೆಯನ್ನು ಕೊಡ್ತಾ ಇದ್ದಾರೆ ಅಂದ್ರೆ ಎಲ್ಲ ಖುಷಿ ಮಾತದು. ಕೊಡ್ಬೇಕು. ಇಷ್ಟು ನಲ್ವತ್ ಮನೆ, ನೂರ ನಲ್ವತ್ ಮನೆಗೆ ಅಷ್ಟೇ ಖುಷಿ ಇಲ್ಲ, ಮುಂದಿನ ಸದಸ್ಯರಿಗೂ ಆ ಮನೆ ಸಿಗ್ಬೇಕು. ಅಲ್ಲಿ ಮಠ ನಾವು ಸತತವಾಗಿ ಹೋರಾಟ ಮಾಡ್ತೀವಿ. ಅವ್ರಿಗೆ ಮನೆ ಸಿಗೋ ಮಠ ನಾವು ಬಿಡೋದಿಲ್ಲ. ನಮ್ಮ ರಿಪೋರ್ಟ್ ಅವ್ರದ್ದು ನಮ್ ಸಾಥ್ ಇದೆ, ನಾವು ಅದ್ ಕೆಲಸ ಮಾಡ್ತೀವಿ ಅಂತ ನಮ್ಗೆ ನಂಬಿಕೆ ಇದೆ. ನಮ್ಗೆ ಅವರೆಲ್ಲರಿಗೂ ಮನೆ ಸಿಕ್ಕ ಮಠ ನಾವು ಆ ಕೈ ಬಿಡೋದಿಲ್ಲ. ತುಂಬಾ ಖುಷಿ ಮಾತು.
ಧನ್ಯವಾದ.
ನಮಸ್ಕಾರ ಎಲ್ಲರಿಗೆ. ನಾವು ಸತತವಾಗಿ ನಾವು ಏನು ಒಂದು ಆರು ಏಳು ತಿಂಗಳಿಂದ ನಾವೇನು ಹೋರಾಟ ಮಾಡ್ತಾ ಇದ್ದೇವೆ. ಯಾಕಂದ್ರೆ ನಾವು ಕೂಡ ಅದರಲ್ಲಿ ಅರ್ಜಿ ಹಾಕಿದವ್ರೆ. ಯಾಕಂದ್ರೆ ನಮಗೂ ಬಹಳ ಕಷ್ಟ ಆಗ್ಬಿಟ್ಟಿದೆ. ಯಾಕಂದ್ರೆ ನಾವು ಮನೆ ಬಾಡಿಗೆ ಕಟ್ಲಕ್ ಆಗ್ತಾ ಇಲ್ಲ. ಆ ಒಂದು ಇದು ಇಟ್ಕೊಂಡು ನಾವು ಮನೆ ಹೊರಗಡೆ ಬಾಡಿಗೆ ಕೊಡ್ಲಿಲ್ಲ ಅಂದ್ರೆ ಅವರು ನಮಗ್ ಹೊರಗ್ ಹಾಕುವಂತ ಒಂದು ಪೊಸಿಷನ್ ಒಳಗ್ ಕೂಡ ಇರ್ತಾರೆ. ಹೀಗಾಗಿ ನಮಗ ಬಹಳ ಕಷ್ಟ ಆಗ್ತಾ ಇದೆ. ಯಾಕೆ ಮಳೆಗಾಲ ಬಂತು, ಮಳೆಗಾಲ ಬಂದ್ರೆ ಮನೆಗಳು ಸೋರ್ತಾ ಇದಾವೆ. ಮತ್ ನಾವು ಅಲ್ಲಿ ದುಡ್ಡು ಕಟ್ಟಿ ಬಡ್ಡಿಲಿಂದ ಹೊರಗಡೆಯಿಂದ ರೊಕ್ಕ ತಗೊಂಡ್ ಬಂದು ನಾವು ಕಟ್ಟಿ ಇವತ್ತು ಐವತ್ತು ಸಾವಿರ ಗಟ್ಲೆ ನಾವು ಒಂದು ಅಮೌಂಟ್ ಅನ್ನ ಪೇಡ್ ಮಾಡಿ ಮತ್ ಇವತ್ ನಮ್ಗ ಅಲ್ಲಿ ಇವತ್ತ ನಮ್ಮ ಜಾಗ ಒಂದು ಪಾಯನೂ ಕೂಡ ಬೀಳದಂತ ಒಂದು ಸಂದರ್ಭ ಐತಿ. ಹಿಂಗಾಗಿ ಈಗ ಅಲ್ಲಿ ಬಂದಂತ ಎಲ್ಲಾ ಏನು ಫಲಾನುಭವಿಗಳಿಗದಾವ ಅವೆಲ್ಲ ಇದ್ದವ್ರಿಗೆ ಇದಾವಂತ ಈ ಸಂದರ್ಭದಲ್ಲಿ ಹೇಳ್ತೀವ್ರಿ ನಾವು. ಯಾಕಂದ್ರ ನಮ್ಗೆ ಇಲ್ಲಿ ಇಲ್ದವ್ರಿಗೆ ಯಾರಿಗೂ ಇಲ್ರಿ ಸರ್. ಯಾಕಂತಂದ್ರ ನಮ್ಗೆ ಇಲ್ದ ಇದ್ದವ್ರಿಗಿನ ಅದಾವ್ರಿ ಹೊರತು ಅವು ಇಲ್ದವ್ರಿಗೆ ಯಾರಿಗೂ ಇಲ್ಲ. ಅವ್ರು ಇಲ್ದವ್ರಿಗೆ ಒಂದ್ ನಾವು ಏನ್ ಹೋರಾಟ ಮಾಡ್ತಾ ಇದ್ದೇವಿ, ಹೋರಾಟ ಮಾಡುವಂತ ಒಂದ್ ಒಂದ್ ಹತ್ತು ಜನಕ್ಕೆ ಏನೋ ಸಿಕ್ಕಿದೆ ರೀ ಅದ್ರಲ್ಲಿ.
ಈಗೇನು ಒಟ್ಟಾರೆ ಏನು ಅರ್ಹತೆ ಇಲ್ದಿದ್ದವ್ರಿಗೆ ಜಾಸ್ತಿ ಹಂಚಿಕೆ ಆಗಿದಾವೆ ಅಂತನಾ?
ಅವ್ರಿಗೆ ಬಾಳ ಆಗಿದ್ದಾವ್ರಿ.
ಹಾ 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 ಓಕೆ.
ಅರ್ಹತೆ ಅಲ್ಲ, ಅರ್ಹತೆ ಅಲ್ಲ, ಅರ್ಹತೆ ಇದೆ, ದುಡ್ಡು ತುಂಬಿದ್ದಾರೆ. ಬಟ್ ಅವರಿಗೆ ಬೇರೆ ಕಡೆ ಅವರು ಸ್ವಂತದ ಮನೆ ಇರುವುದು ಬರ್ತಾ ಇದ್ದಾರೆ.
ಮನೆ ಇದೆ ರೀ ಅವ್ರು. ಅವ್ರ ಮನೆ ಇದ್ದವ್ರ ಕೂಡ ಇದ್ರಲ್ಲಿ ಹಾಕಿದಾರೆ ಎಲ್ಲಾರು.
ಈಗ ಇವರೆಲ್ಲ ಬಾಡಿಗೆ ಮನೆಯಲ್ಲಿದ್ದಾರೆ.
ಯಾಕಂತಂದ್ರ ಅವ್ರು ಬರೇ ಮನೆ ಸ್ವಂತ ಮನೆ ಇದ್ದವ್ರನ್ನ ಕೂಡ ಅದ್ರಾಗ ಏನಿಲ್ಲ ಅಂದ್ರ ಒಂದ್ ಸೆವೆಂಟಿ ನಮಗೂ ಮನೆ ಬೇಕ್ರಿ ಸರ್.
ಈಗೇನು ನಿಮಗೂ ಬೇಕು ಮನೆ? ನೀವು ಅಪ್ಲಿಕೇಶನ್ ಹಾಕಿದ್ರೆ
ಅಪ್ಲಿಕೇಶನ್ ಹಾಕಿದೇವ್ರಿ, ನಾವು ಕೂಡ ದುಡ್ಡು ತುಂಬಿದೇವಿ, ನಮ್ದು ಕೂಡ ಬಂಗಾರ ಕೂಡ ಅಡ ಇಟ್ಟಿದೀವಿ. ಹಿಂಗಾಗಿ ನಮಗ್ ಬಹಳ ಕಷ್ಟ ಆಗ್ತಾ ಇದೆ. ಈಗ ಈ ಮನೆ ಬಿಟ್ರೆ ಇನ್ನೊಂದ್ ಮನೆ, ಇನ್ನೊಂದ್ ಮನೆ ಬಿಟ್ರೆ ಇನ್ನೊಂದ್ ಮನೆ, ಹಿಂಗಾಗಿ ನಮ್ಗ್ ಬಹಳ ಕಷ್ಟ ಆಗ್ತಾ ಇದೆ. ನಮ್ಗೆ ಈ ಈ ನಮ್ಮ ಈಗೇನು ನೂರ ನಲವತ್ ಮನೆ ಸ್ಯಾಂಕ್ಷನ್ ಮಾಡಿದಾರಲ್ಲ ಸರ್, ಅದ್ರಲ್ಲಿ ನಮ್ಮ ಲಿಸ್ಟ್ ಕೂಡ ಇಲ್ಲ. ಯಾಕಂದ್ರ ನಮ್ಮ ಈ ಬರುವಂತ ಲಿಸ್ಟ್ನಾಗ ಬೇರೆ ಯಾರೋ ಹಣ ತುಂಬಲಿಲ್ಲದ ಜನನ ಅದ್ರಾಗ ಸೇರ್ಪಡೆ ಆಗಿದಾರ ಹೊರತು.
ಅಲ್ಲ, ಲೀಸ್ಟ್ ಏನು ಬರ್ಸಿದ್ರು ಇಲ್ಲ?
ಬರ್ಸಿದೀವಿ ಸರ್, ಹತ್ತು ವರ್ಷ ಆಯ್ತ್ರಿ ಲಿಸ್ಟ್ ಬರ್ಸಿ, ಹತ್ತ್ ಹನ್ನೊಂದನೇ ವರ್ಷ.
ಸರ್ ಹೇಳಿ ಸರ್.
ಈ ಒಂದು ಸಂದರ್ಭದಲ್ಲಿ ಜಿ ಪ್ಲಸ್ ಮನೆಗಳ ಸಲುವಾಗಿ ಜನಪ್ರತಿನಿಧಿಗಳು ಕೂಡ ಈ ಒಂದು ಕಾರ್ಯದಲ್ಲಿ ಹೆಚ್ಚಿನ ಒಂದು ಆಸಕ್ತಿ ವಹಿಸದೇ ಇದ್ದಾಗ ನಮ್ಮ ನ್ಯೂಸ್ ಇವರು ನಮ್ಮ ಮಾಧ್ಯಮದವರು ಒಂದು ಇದರ ಇದನ್ನ ದ- ಜಿಲ್ಲಾ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಕೂಡ ಇದನ್ನ ನ್ಯೂಸ್ ತೆಗೆದುಕೊಂಡು ಹೋಗಿ ಈ ಮನೆಗಳು ಬೇಗ ಶೀಘ್ರದಲ್ಲಿ ಆಗುವಂತ ಪ್ರಯತ್ನವನ್ನು ಮಾಡಿದ್ದಕ್ಕೆ ಆವಾಗ ಅವರು ಈ ಇದು ಮಾಡಿದ ಬಳಿಕ ಎಚ್ಚೆತ್ತುಕೊಂಡು ನಮಗೆ ಸಹಕಾರ ಕೊ- ಕೊಡ್ತಾ ಇದ್ದಾರೆ. ಅದರ ರೀತಿ ನಮ್ಮ ಫಲಾನುಭವಿಗಳು ಕೂಡ ನಮ್ಮೆಲ್ಲ ಒಂದು ಏನು ಫಲಾನುಭವಿಗಳು ಇದ್ದಾರೆ, ಅವರು ಪ್ರತಿ ಹಂತದಲ್ಲೂ ಕೂಡ ನಮಗೆ ಸಪೋರ್ಟ್ ಮಾಡ್ಕೊಂತ ಬಂದಾರ ಅನ್ನೋ ಒಂದು ದೃಷ್ಟಿಯಿಂದ ನಮ್ಮ ಅಕ್ರಮ್ ಖಾನ್ ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಪದಾಧಿಕಾರಿಗಳು ಎಲ್ಲ ಸೇರಿ ಹೆಚ್ಚಿನ ಆಸಕ್ತಿ ವಹಿಸಿ ಇದರ ಬಗ್ಗೆ ಪ್ರತಿಯೊಂದು ನಿಗಾ ವಹಿಸಿ ದಿನ ದಿನ ಇಲ್ಲಿ ಏನ್ ನಡೀತಾ ಇದೆ ಅದನ್ನು ಕೂಡ ನಾವು ಇಲ್ಲಿ ನಿಗಾ ಇಟ್ಟು ಕೆಲಸ ಆಗುವಂತ ರೀತಿಯಲ್ಲಿ ನಗರಸಭೆ ಕಮಿಷನರ್ಗೆ, ಡಿ ಸಿ ಅವರಿಗೆ ಇಲ್ಲಿ ಮೂರ್ನಾಲ್ಕು ಸಲ ಡಿ ಸಿ ಅವರು ಬಂದಾಗೂ ಕೂಡ ನಾ ಈ ಈ ವಿಷಯ ಬಿಟ್ಟಿಲ್ಲ. ಅವ ಅದು ಎಲ್ಲ ಸಂದರ್ಭದಲ್ಲೂ ಕೂಡ ಈ ಮನೆಗಳು ಶೀಘ್ರ ಆಗ್ಬೇಕನ್ನುವಂತಹ ಒಂದು ಪ್ರಯತ್ನದಲ್ಲಿ ಈ ಹಂತದಲ್ಲಿ ಬಂದು ಮುಟ್ಟಿದೆ. ಈಗ ಒಂದು ಏನು ಒಂದು ನೂರ ನಲವತ್ನಾಲ್ಕು ಮನೆಗಳನ್ನು ಕೊಡ್ತಾ ಇದ್ದಾರೆ, ಅದಕ್ಕೆ ನಾವು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಆದ್ರೆ ಮುಂದಿನ ಒಂದು ಏನು ಉಳಿದ ಫಲಾನುಭವಿಗಳಿಗೆ ಆದಷ್ಟು ಬೇಗ ಸಿಗಬೇಕು. ಈ ಈ ಹಂತದಲ್ಲಿ ಎಲ್ಲ ಜನಪ್ರತಿನಿಧಿಗಳಾಗಲಿ ರಾಜಕಾರಣಿಗಳೆಲ್ಲರೂ ಅದಕ್ಕೆ ಸಪೋರ್ಟ್ ಮಾಡಿ ಬೇಗ ಸಿಗುವಂತೆ ಮಾಡಬೇಕು. ಆ, ನಾವು ಕೂಡ ಆ ಸಿಗುವ ಮಟ್ಟ ನಾವು ಹೋರಾಟವನ್ನು ಮಾಡ್ತೀವಿ ಅನ್ನುವಂಥ ಮಾತನ್ನು.
ಬಹಳಷ್ಟು ವರ್ಷಗಳ ನಂತರ, ಇಪ್ಪತ್ತು ವರ್ಷಗಳ ನಂತರ ನಮ್ಮ ದಾಂಡೇಲಿ ಭಾಗದಲ್ಲಿ ಇದು ಜಿ ಪ್ಲಸ್ ಟು ಮನೆಗಳನ್ನ ಆ, ಬಡವರಿಗೆ ಕೊಡ್ಲಿಕ್ಕೆ ಯೋಜನೆ ಮಾಡಿದ್ರು. ನಮ್ಗೆ ಸ್ವಾಗತವಾಯ್ತು. ಎರಡ್ ಸಾವಿರದ ಹದಿನೆಂಟರಲ್ಲಿ ಅವ್ರು ಕೊಡ್ಬೇಕಾಗಿತ್ತು, ಆದ್ರೆ ಕೊಡ್ಲಿಲ್ಲ. ಆ ನಿಮಿತ್ತವಾಗಿ ನಾವು ಸಾಕಷ್ಟು ಹೋರಾಟ ಮಾಡಿದ್ವಿ. ಅದಕ್ಕೂ ಕೂಡ ಮಾಧ್ಯಮದವರು ತಾವು ಕೂಡ ನಮ್ಗೆ ಸ್ಪಂದಿಸಿದ್ರಿ. ಆ ನಿಮಿತ್ತವಾಗಿ ಇವತ್ತಿನ ದಿವಸ ಬಹಳಷ್ಟು ಪ್ರತಿ ದಿವಸ ನಾವು ಬೆನ್ನತ್ತೀವಿ ಅನ್ನೋ ಸ ಒಂದು ಇದಕ್ಕೋಸ್ಕರ ಇವತ್ತು ಒಂದೂರ ನಲವತ್ತ ನಾಲ್ಕು ಮಂದಿಗೆ ಇವತ್ತು ರೆಡಿ ಮಾಡಿ ಕೊಡ್ತಾ ಇದ್ದಾರೆ. ಅದಕ್ಕೆ ನಾವು ಸ್ವಾಗತ ಇದೀವಿ. ಆದ್ರೆ ಎಲ್ಲಾ ರೆಡಿ ಮಾಡಿ ಕೊಡೋ ಮಠ ಅವ ಏನು ಎಂಟ್ನೂರ ನಲವತ್ತೈದು ಜನ ಇದ್ದಾರೆ, ಅವ್ರಿಗೆ ಫಲಾನುಭವಿ ಇದ್ದಾರೆ. ಆ ಕಟ್ಟ ಕಡೆ ಮನುಷ್ಯನಿಗೆ ಸಿಗುವವರೆಗೂ ಕೂಡ ನಾವು ಹೋರಾಟ ಮಾಡ್ಲಿಕ್ಕೆ ನಾವು ಸಿದ್ಧ ಇದ್ದೀವಿ. ಆದ್ರೆ ಸ್ವಾಗತ ಆ ಈಗೇನ್ ಕೊಡ್ತಾ ಇದಾರೆ ಅದಕ್ಕೆ ಸ್ವಾಗತ. ನಾವಂತೂ ಹೋರಾಟ ಮಾಡೋದು ಆ, ನಿಶ್ಚಿತ. ಪಾಪ ಬಡವರು ಸಾಕಷ್ಟು ಜನ ಇದಕ್ಕೆ ಆ ಅದಕ್ಕೂ ಫಲಾನುಭವಿಗಳಾಗಿದ್ದಾರೆ. ಅವ್ರ ಕಣ್ಣೀರನ್ನ ನಾವು ನೋಡಿದ್ದೇವೆ. ಅವರ ತಾಳೆ, ಅವರ ವಸ್ತುಗಳ, ಬಂಗಾರ ವಸ್ತುಗಳನ್ನ ಮಾರಿ ಮತ್ತು ಅವರ ಆಯುಧ ವಸ್ತುಗಳನ್ನ ಮಾರಿ ಅವರು ಇದಕ್ಕೆ ರೊಕ್ಕ ತುಂಬಿದ್ದಾರೆ. ವಿಪರ್ಯಾಸ ಅನ್ನೋದು ಏನಂತಂದ್ರೆ, ಬಡವರಿಗೆ ಇವರು ಗಡುವು ಹಾಕ್ತಾರೆ ನಗರಸಭೆಯವರು. ಗಡುವು ಹಾಕಿ ನೀವು ಇಷ್ಟು ದಿವಸದೊಳಗ ತುಂಬಬೇಕು, ತುಂಬದಿದ್ರೆ ನಿಮ್ಮ ಫಲಾನುಭವಿಯನ್ನ ಮತ್ತೊಬ್ರಿಗೆ ಕೊಡ್ತೀವಿ ಅಂತ ಹೇಳ್ತಾರೆ. ಕೊಡ್ಲಿಕ್ಕೆ ಇವ್ರಿಗೆ ಗಡುವು ಹಾಕೋರು ಯಾರಿಲ್ಲ. ಇವರು ತಾವು ಬಿಟ್ಟೆ ಬೇಕಾಬಿಟ್ಟಿ ನಮ್ಗೆ ಮಾಡ್ತಾ ಹೋಗಿ ನಮ್ಗೆ ನಮ್ಮ ಮುಂದೆನೆ ಅವರು ಏನದು ನೀತಿ ಸಂಹಿತೆ ಉಲ್ಲಂಘನೆ, ಆ ನೀತಿ ಸಂಹಿತೆ ಸಮಯ ಬರುವವರೆಗೂ ಕೂಡ ಸಮಯವನ್ನು ತೆಗೆದುಕೊಂಡು ಹೋಗಿ ನಮ್ಗೆ ಅಲ್ಲಿಂದ ಅಲ್ಲಿ ಮುಂದೆ ಕೈ ಬಿಟ್ರು. ಈಗ ನಮ್ಗೆ ಒಂದೂರ ನಲವತ್ನಾಲ್ಕು ಕೊಡ್ತಾ ಇದ್ದಾರೆ, ಸ್ವಾಗತಾರ್ಹ. ನಾವು ಮುಂದೆ ಕಟ್ಟ ಕಡೆ ಮನುಷ್ಯನಿಗೆ ಸಿಗುವವರೆಗೂ ನಾವು ಬಿಡುವುದಿಲ್ಲ, ನಾವು ಹೋರಾಟ ಮಾಡೋದು ಅಂತೂ ನಿಶ್ಚಿತ ಅಂತ.
ಮಾತಾಡ್ತಾ ಇದ್ದೀನಿ ಪತ್ರಕರ್ತರು. ಆ ನಾವು ಹಲವಾರು ಒಂದ್ ರೀತಿ ವರದಿಗಳನ್ನ, ಹೋರಾಟಗಳನ್ನ ಮಾಡಿದ್ದು. ಅವುಗಳಲ್ಲಿ ಅತ್ಯಂತ ನಮ್ಮ ಒಂದು ಪ್ರಮುಖ ಹೋರಾಟಗಳಲ್ಲಿ ಮತ್ತೆ ವರದಿಗಾರಿಕೆಯಲ್ಲಿ ಒಂದ್ ರೀತಿ ಉತ್ತರ ಕನ್ನಡ ಜಿಲ್ಲೆಯ ಒಂದ್ ರೀತಿ ದಾಂಡೇಲಿಲಿ ಒಂದ್ ರೀತಿ ಬಡವ್ರಿಗೆ, ವಿಶೇಷವಾಗಿ ಮಧ್ಯಮ ವರ್ಗಕ್ಕೆ, ದಿನನಿತ್ಯ ದುಡ್ಕೊಂಡ್ ತಿಕ್ಕಂತಕ್ಕಂತ ಒಂದ್ ರೀತಿ ಕುಟುಂಬಗಳಿಗೆ ಆ ಒಂದ್ ರೀತಿ ಸರ್ಕಾರ ನಿವೇಶನಗಳನ್ನ ಹಂಚಿಕೆ ಮಾಡಿ ಜಿ ಪ್ಲಸ್ ಟು ಅಂತಕ್ಕಂಥ ಇದ್ರಲ್ಲಿ ಇದಾಯ್ತು. ಸುಮಾರು ಒಂದು ಹತ್ತು ವರ್ಷಗಳಿಂದ ಹಾಗೆ ಇತ್ತು. ಇಂಥ ಸಂದರ್ಭದಲ್ಲಿ ಆ ಕಳೆದ ಒಂದು ವರ್ಷವಷ್ಟೇ ನಾವು ಎಂಟ್ರಿ ಕೊಟ್ಟು ಸುಮಾರು ಎಂಟುನೂರ ನಲವತ್ತಾರು ಜನ ಅಪ್ಲಿಕೇಶನ್ ಹಾಕಿದ್ರು. ಆ ಇದು Karnataka ಗೃಹ ಮಂಡಳಿ ಮತ್ತೆ ಸ್ಥಳೀಯ ಒಂದ್ ರೀತಿ ನಗರಸಭೆಯ ಸಹಯೋಗದಲ್ಲಿ ನಡೀತಾ ಇತ್ತು, ಆ, ವಸತಿ ಇಲಾಖೆ ಸಹಯೋಗದಲ್ಲಿ. ಆದ್ರೆ ಸಾಕಷ್ಟು ವಿಳಂಬ ಆಗಿತ್ತು, ದುಡ್ಡು ಮಾತ್ರ ತುಂಬಿಸ್ಕೊಂಡಿದ್ರು. ಇಲ್ಲಿರ್ತಕ್ಕಂಥ ಈಗ ನಾನು ನೇರವಾಗಿ ತೋರಿಸ್ತಾ ಇದ್ದಿಲ್ಲ, ಇಲ್ಲಿರ್ತಕ್ಕಂಥ ಹೆಣ್ಮಕ್ಳು ಮತ್ತೆ ಪಾಪ ಆ ದುಡ್ಕೊಂಡಿರ್ತಕ್ಕಂಥ ಕಾರ್ಮಿಕ ಕುಟುಂಬಗಳು ಆ ಸಾಲ ಸೋಲ ಮಾಡಿ ಆ ಒಂದ್ ರೀತಿ ತುಂಬಾ ಕಷ್ಟಪಟ್ಬಿಟ್ಟು ಅವ್ರಿಗೆ ಅಮೌಂಟ್ ತುಂಬಿದ್ರು. ಆದ್ರೆ ಮನೆಗಳು ಮಾತ್ರ ಹಂಚಿಕೆ ಆಗಿರ್ಲಿಲ್ಲ. ಇಂಥ ಸಂದರ್ಭದಲ್ಲಿ ದಾಂಡೇಲಿ ಸಮಗ್ರ ಹೋರಾಟ ಸಮಿತಿ ಆ ಅಧ್ಯಕ್ಷರು ಮತ್ತೆ ಇಲ್ಲಿರ್ತಕ್ಕಂಥ ಪದಾಧಿಕಾರಿಗಳು ಅಕ್ರಮ್ ಖಾನ್ ಅವರು ಮತ್ತೆ ಅವ್ರು ಇರ್ತಕ್ಕಂಥ ಎಲ್ಲ ಸ್ನೇಹಿತರ ಒಂದು ಸಹಯೋಗದಲ್ಲಿ ಇದ್ ನಡೀತಾ ಇತ್ತು. ನನ್ನೂ ಸಹ ಸಂಪರ್ಕ ಮಾಡಿದ್ರು. ಆನಂತರ ನಾವು ಸಹ ಅವ್ರ ಜೊತೆ ಕೈ ಜೋಡಿಸ್ದು. ಇದೆಲ್ಲದರ ಪರಿಣಾಮವಾಗಿ ನೂರ ನಲವತ್ನಾಲ್ಕು ಮನೆಗಳು ಬರ್ತಕ್ಕಂಥ ಎಂಟನೇ ತಾರೀಕು ಹಂಚಿಕೆ ಆಗ್ತವೆ. ಓಕೆ, ಸಂತೋಷ, ನನಗೂ ಸಹ ಸಂತೋಷ. ಆದ್ರೆ ಒಂದು ವಿಪರ್ಯಾಸ ಏನಪ್ಪಾ ಅಂತಂದ್ರೆ, ನಾನು ನಿಜವಾಗೂ ಹೇಳೋದಾದ್ರೆ ಇಷ್ಟೇ ನಾನು ಕೇಳೋದು, ಎಂಟ್ನೂರ ನಲ್ವತ್ತಾರು ಜನ ಅಪ್ಲಿಕೇಶನ್ ಹಾಕಿದ್ರು, ನೂರ ನಲ್ವತ್ನಾಲ್ಕು ಜನ ಕೊಡ್ತಾ ಇದ್ದೀರಾ, ಸಂತೋಷ. ಮುಂಬರ್ತಕ್ಕಂಥ ದಿನಗಳಲ್ಲಿ ಹಂತ ಹಂತವಾಗಿ ಉಳಿದಿರ್ತಕ್ಕಂಥ ಎಲ್ಲಾ ಫಲಾನುಭವಿಗಳಿಗೆ ಯಾವುದೇ ಕಾರಣಕ್ಕೂ ಏನು ಯಾವ ಕಾಂಟ್ರಾಕ್ಟ್ರು ಹಿಂಜರಿದ್ರು ಸಹ ಗೊತ್ತಿಲ್ಲ, ನೀವು ಅಮೌಂಟ್ ಇಸ್ಕೊಂಡಿದ್ರಿ, ಅಮೌಂಟ್ ತುಂಬಿಸ್ಕೊಂಡಿದ್ರು, ಆದೇಶ ಪ್ರತಿಗಳು ಮೊನ್ನೆ ದೇಶಪಾಂಡೆ ಸಾಹೇಬ್ರು ವಿತರಣೆ ಮಾಡಿದ್ರು ಚುನಾವಣೆ ಸಂದರ್ಭದಲ್ಲಿ, ಅವೆಲ್ಲ ಪ್ರೂಫ್ ಇದಾವೆ. ನಾವು ಮಾತ್ರ ಸುಮ್ಮನೆ ಬಿಡೋದಿಲ್ಲ. ಎಂಟ್ನೂರ ನಲವತ್ತಾರು ಜನಕ್ಕೆ ಮನೆಗಳು ಹಂಚ ಹಂಚಿಕೆ ಮಾಡೋವರೆಗೂ ಸಹ ನಾವು ಮಾತ್ರ ಸುಮ್ಮನೆ ಬಿಡೋದಿಲ್ಲ. ಮತ್ತೆ ಸೆಕೆಂಡ್ ಸ್ಟೆಪ್, ಈಗಿರ್ತಕ್ಕಂಥ ಸಹೋದರಿ ಒಬ್ರು ಹೇಳಿದ್ರು, ಏನು ತುಂಬಾ ಮನೆಗಳಿದಾವೆ ಅಂಥವ್ರಿಗೆ ಹಂಚಿಕೆ ಮಾಡ್ಬಿಟ್ಟವ್ರೆ ಅಂತ ಹೇಳ್ಬಿಟ್ಟು. ಬಹುಶಃ ಎಲ್ಲಾ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬ್ರೋಕರ್ಗಳ ಹಾವಳಿ ಜಾಸ್ತಿ ಆಗಿದೆ ಅಂತ ಕೇಳಿದ್ದೆ. ಇಲ್ಲಿ ಜನಪ್ರತಿನಿಧಿಗಳು ಸಹ ತನ್ನ ಪ್ರಭಾವ ಉಪಯೋಗಿಸ್ಬಿಟ್ಟು ಅವ್ರಿಗೆ ಒಂದೊಂದು ಮಾಡ್ಕೊಂಡವ್ರೇನೋ ಅನ್ನಿಸ್ತಾ ಐತೆ, ಅವ್ರ ಸಂಬಂಧಿಕರಿಗೂ ಅವ್ರ ರಿಲೇಟಿವ್ಗೂ. ಅದನ್ನು ಸಹ ನಾನು ಬಯಲ್ಗೆಳಿತೀನಿ. ವಿಶೇಷವಾಗಿ ನಾನು ಕೇಳೋದಿಷ್ಟೇ, ಮಾನ್ಯ ದೇಶಪಾಂಡೆ ಸಾಹೇಬ್ರಿಗೆ ಮತ್ತೆ ಆ ಕಮಿಷನರ್ ಮೇಡಮ್ಗೆ ಈ ವಿಡಿಯೋನು ಸಹ ಮತ್ತೆ ಕಳಿಸ್ತೀನಿ, ನಿಮ್ಮನ್ನು ಭೇಟಿನೂ ಆಗ್ತೀನಿ. ಯಾರು ನಿಜವಾದ ಅರ್ಹರಿದಾರೋ, ಯಾರು ನಿಜವಾದ ಬಡವರಿದ್ದಾರೋ, ಯಾರು ನಿಜವಾದ ಫಲಾನುಭವಿದಾರೋ ಅವ್ರಿಗೆ ತಲುಪಿದ್ರೆ ಖಂಡಿತ ಇದೊಂದ್ ರೀತಿ ಅರ್ಥಪೂರ್ಣವಾಗುತ್ತೆ. ಇಲ್ಲ ಅಂದ್ರೆ ಅದೆಂಗೋ ಹೇಳ್ತಾರಲ್ಲ ಹಂಗಾಗ್ತೈತೆ. ಬಹುಶಃ ಆ ಒಂದು ಗಾದೆನೂ ಹೇಳ್ತೀನಿ, ಉಂಬುವ ಜಂಗಮ ಮನೆಗೆ ಬಂದರೆ ನಡೆ ನಡೆ ಎಂಬರೆಯ, ಉಣ್ಣದ ಲಿಂಗಕ್ಕೆ ಭೋಜನ ಬಿಡಿ ಎಂಬರೆಯ. ಓಕೆ, ಆ ರೀತಿ ಆಗ್ತಾ ಇದೆ. ದಯವಿಟ್ಟು ನಾನ್ ಕೇಳೋದಿಷ್ಟೇ, ನೂರ ನಲ್ವತ್ನಾಲ್ಕು ಜನಕ್ಕೆ ಕೊಡಿ, ಮತ್ತೆ ಇನ್ನೇನು ಯಾರ್ಯಾರು ಇದಾರೋ ಅವ್ರಿಗೆಲ್ಲ ಹಂಚಿಕೆ ಮಾಡಿ, ಮತ್ತೆ ಆದಷ್ಟು ಕೆಲಸಗಳು ಎಲ್ಲೆಲ್ಲಿ ಪೆಂಡಿಂಗ್ ಇದಾವೆ ಅವನ್ನೆಲ್ಲ ಮಾಡ್ಕೊ ಕೊಡಿ, ಅತಿ ಶೀಘ್ರದಲ್ಲೇ ಮಾಡ್ಕೊ ಕೊಡಿ. ಇಲ್ಲ ಅಂದ್ರೆ ನಮ್ಮ ಹೋರಾಟ ಅಂತೂ ನಿರಂತರವಾಗಿರುತ್ತೆ. ಬರ್ತಕ್ಕಂಥ ಮಳೆಗಾಲದ ಒಂದು ಅಧಿವೇಶನ ಬರ್ತಾ ಇದೆ, ಮತ್ತೆ ಚಳಿಗಾಲದ ಅಧಿವೇಶನ ಬರ್ತಾ ಇದೆ. ಆ ಸಂದರ್ಭದಲ್ಲಿ ಮಾತ್ರ ನಾವು ಸುಮ್ನೆ ಬಿರಲ್ಲ, ಇವ್ರ ಜೊತೆ ನಾವು ಎಲ್ಲ ಖಂಡಿತವಾಗಿರ್ತೀವಿ. ದಯವಿಟ್ಟು ಈ ಹೆಣ್ಮಕ್ಳಿಗೆ ಯಾವುದೇ ರೀತಿ ತೊಂದರೆ ಆದ್ರೆ, ಮತ್ತೆ ಇಲ್ಲಿರ್ತಕ್ಕಂಥ ಬಡ ಬಡವ್ರ ಪರ ತೊಂದರೆ ಆದ್ರೆ ನಾವು ಮಾತ್ರ ಸುಮ್ನೆ ಇರೋದಿಲ್ಲ. ಹಾಗಾಗಿ ದಯವಿಟ್ಟು ಏನು Karnataka ಗೃಹ ಮಂಡಳಿ ಇಲಾಖೆಯವರು ಇರ್ಬೋದು, ಮತ್ತೆ ಈ ಸ್ಥಳೀಯ ನಗರಸಭೆಯವರು ಇರ್ಬೋದು, ಮತ್ತೆ ಇಲ್ಲಿರ್ತಕ್ಕಂಥ ಸ್ಥಳೀಯ ದೇಶಪಾಂಡೆ ಸಾಹೇಬ್ರು ಇರ್ಬೋದು, ದಯವಿಟ್ಟು ನೀವು ಏನಾರು ನೀವು ಬರೇ ವೋಟ್ ಬ್ಯಾಂಕ್ ಮಾತ್ರ ಇದು ಉಪಯೋಗಿಸ್ಕೊಳ್ತೀರಾ ಅಂತ ಕೆಲವ್ರು ಹೇಳ್ತಾವ್ರೆ, ಆದ್ರೆ ನಿಮ್ ಬಗ್ಗೆ ಬಹಳ ಗೌರವ ಐತೆ ನಂಗೆ. ಓಕೆ, ನೀವು ವೋಟ್ ಬ್ಯಾಂಕ್ ಉಪಯೋಗಿಸ್ಕೊಂಡಿರ್ಬೋದು, ಅದು ನಿಮ್ಮ ರಾಜಕೀಯ. ಆದರೆ ಅದ್ರ ಜೊತೆಗೆ ಇವ್ರಿಗೆ ಯಾರ್ಯಾರು ಎಂಟು ನಲವತ್ತಾರು ಜನ ಹಾಕೋರು ಅವ್ರಿಗೆಲ್ಲ ನೀವು ಮನೆ ಹಂಚಿಕೆ ಮಾಡ್ತೀರಾ ಅವ್ರಿಗೆಲ್ಲ.
ಹೇಳಿ.
ಅದೇ ಮೇಡಮ್, ದಾಂಡೇಲಿದು ಸ್ವಲ್ಪ ಜಿ ಪ್ಲಸ್ ಟುದು ಇನ್ನೂ ವಿತರಣೆನೇ ಆಗಿಲ್ಲ. ಎಂಟನೇ ತಾರೀಕು ತಾವು ಡೇಟ್ ಕೊಟ್ಟಿದ್ರಿ, ಈಗ ಚುನಾವಣೆ ನೀತಿ ಸಮಿತಿ ಅಂತ ಹೇಳಿದ್ರಿ, ಈಗ ಎಂಟನೇ ತಾರೀಕು ಏನೋ ವಿತರಣೆ ಆಗಲ್ಲ ಅಂತ ಹೇಳ್ತಾವ್ರಂತೆ.
ಹ್ಮ್ ಹ್ಮ್ ಏನಕ್ಕಾಗಲ್ವಂತೆ?
ಹಾಗಾಗಿ
ಅದ್ ನಮ್ ಕೆಲ್ಸ ಅಲ್ಲ ವಿತರಣೆ ಮಾಡೋದು, ನೀವು ಅಲ್ಲಿ ಮುನ್ಸಿಪಾಲ್ಟಿ ಅವ್ರನ್ನ ಕೇಳ್ಬೇಕು.
ಅಲ್ರಿ ಮೇಡಮ್, ಅವರು ಮುನ್ಸಿಪಾಲಿಟಿಯವ್ರು ನೋಡಿದ್ರೆ ಅವರು ನಿಮ್ಮ ಮೇಲೆ ಎತ್ತಾಕ್ತವ್ರೆ ಮೇಡಮ್. ಮುನ್ಸಿಪಾಲಿಟಿಯವರು ಈಗ ಏನೋ ರಿಟೈರ್ಡ್ ಆಗಿದ್ದಾರೆ ಆಫೀಸರ್ಸು, ಗೃಹ ಮಂಡಳಿಯವ್ರನ್ನೇ ಕೇಳಿ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾವ್ರೆ.
ಹ್ಮ್ ಹ್ಮ್ ಸಿ ನಾವು ಕಟ್ಕೊಡೋದಷ್ಟೇ, ಅಲಾಟ್ಮೆಂಟ್ ಯಾರ್ರೀ ಮಾಡ್ಬೇಕು?
ಸ ನಗರಸಭೆಯವ್ರು ಮೇಡಮ್.
ಹಾ ಹಾ ಮತ್ತೆ ಅವ್ರನ್ನ ಕೇಳಿ.
ಅಲ್ಲ ಮೇಡಮ್, ಮತ್ತೆ ಈಗ ಅವ್ರು ಇನ್ನೂರ ನಲ್ವತ್ತೆರಡು ಮಾತ್ರ ಇದು ಮಾಡಿದ್ದಾರೆ, ಆದ್ರೂ ಕೆಲವು ಚರಂಡಿಗಳೆಲ್ಲ ಕಳಪೆ ಮಾಡಿದ್ದಾರೆ. ಹಾಗಾಗಿ ದಯವಿಟ್ಟು ನೀವು ಕಮಿಷನರು ನಿಮ್ಮ ಗಮನಕ್ಕೆ ತಗೊಬಂದ್ವಿ ಮೇಡಮ್, ಒಬ್ಬ ಪತ್ರಕರ್ತರಾಗಿ.
ಆಯಿತು, ಓಕೆ. ಕಳಪೆ ಆಗಿದೆ, ನಾನು ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡಿಸ್ತೀನಿ ಬಿಡಿ.
ಎದುರುಗಡೆ ಚರಂಡಿಗಳು ಇದಾಗಿಲ್ಲ, ಯಾತದ್ದು ಇಲ್ಲ. ಹಾಗಾಗಿ ದಯವಿಟ್ಟು ಈಗ ಪಾಪ ನೀವು ತುಂಬ ಮುತುವರ್ಜಿ ವಹಿಸಿ ಕೊಟ್ಟಿದ್ದೀರಾ ಮೇಡಮ್, ದಯವಿಟ್ಟು ಅದನ್ನು ಜನಗಳು ತಲುಪಿಸ್ತಕ್ಕಂಥ ಕೆಲಸ ಮಾಡ್ಕೊಕೊಡಿ ಅಂತ ಹೇಳ್ಬಿಟ್ಟು
ಹ್ಞೂ, ಸರಿ ಸರಿ, ಓಕೆ.
ನೋಡಿ ಮೇಡಮ್. ದಯವಿಟ್ಟು ತಾವೇನೋ ವಿಸಿಟ್ ಮಾಡಿದ್ರಾ ಮೇಡಮ್?
ಆಯ್ತು ಆಯಿತು, ಮಾಡಿದ್ದೀನಿ ಮಾಡಿದ್ದೀನಿ ಮಾಡ್ತೀನಿ, ಮುಂದೆ ಮುಂದಿನ ದಿನಗಳಲ್ಲಿ ಮಾಡ್ತೀನಿ.
ಮಾಡ್ತೀರಾ ಮೇಡಮ್? ಅಲ್ಲ, ಮೊದಲು ಈಗ ಇನ್ನೂರ ನಲ್ವತ್ತೆರಡು ರೆಡಿ ಇದಾವೆ ಮೇಡಮ್, ಹಾಗಾಗಿ ದಯವಿಟ್ಟು ನೋಡಿ madam, please madam.
Yes yes, okay okay.
Okay madam, thank you madam. ಹಾಂ ಮೇಡಮ್, ದಾಂಡೇಲಿಗೆ ಸಂಬಂಧಿಸಿದಂತೆ ಜಿ ಪ್ಲಸ್ ಟು ಸಂಬಂಧಿಸಿದಂತೆ ಅದು ನಾಳೆ ಏನೋ ಎಂಟನೇ ತಾರೀಕು ಇದ್ದಿತ್ತಂತೆ ಮೇಡಮ್, ಪೋಸ್ಟ್ ಮ್ಯಾನ್ ಆಗಿದೆ ಯಾಕೆ ಅಂತ ಪಾಪ ಅಲ್ಲಿರೋರೆಲ್ಲ ಕೇಳ್ತಾ ಇದ್ದಾರೆ.
ಓಕೆ. ಇಲ್ಲ, ಎಂಟನೇ ತಾರೀಕು ಏನಿದೆ ಅಂತ?
ಎಂಟನೇ ತಾರೀಕೇನೋ ಮನೆಗಳು ಹಸ್ತಾಂತರ ಕೊಡ್ತೀವಿ ಅಂತ ಹೇಳಿದ್ರಂತೆ ತಾವೆಲ್ಲ.
ಹೌದಾ, ನೀವು ಅದು ಕಮಿಷನರಿಗೆ ಮಾತಾಡಬೇಕು.
ಕಮಿಷನರೇ ಇಲ್ವಲ್ಲ ಮೇಡಮ್ ಅಲ್ಲಿ?
ಹೌದು, ಅವ್ರ ಮೀಟಿಂಗಿಗೆ ಇಲ್ಲಿ ಬಂದಾರ, ಕಾರವಾರ್ಗೆ ಬಂದಾರ ಇವತ್ತು.
ಮೇಡಮ್ ಕಮಿಷನರ್ ಏನೋ ಅವ್ರ ರೀಸನ್ ಏನು ಹೇಳ್ತಾವ್ರಂದ್ರೆ, ಕಮಿಷನರ್ ಯಾರೋ ರಿಟೈರ್ಡ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾವ್ರಂತೆ ಮೇಡಮ್.
ಇಲ್ಲ, ಈಗ ಅವರು ಅವ್ರ ಇನ್ಚಾರ್ಜ್ ಒಬ್ರು ಇದ್ದಾರೆ, ಅಲ್ಲಿಂದ A double E incharge commissioner ಇದ್ದಾರೆ.
ಹಾಂ ಮೇಡಮ್.
ಮತ್ತೆ ಹಳೆ ಕಮಿಷನರ್ ಯಾರು ಎಲೆಕ್ಷನ್ಗೆ ಟ್ರಾನ್ಸ್ಫರ್ ಆಗ್ಯಾರ, ಅವರು ಮಂಡೇ ಇರ್ತಾರೆ. ಹ್ಮ್ ಸೊ ನೀವು ಕಮಿಷನರಿಗೆ ಮಾತಾಡಿ ಅದೇನಿದೆ ಅಂತ.
ಹಾಂ ಮೇಡಮ್.
ನಾವು ಎಲೆಕ್ಷನ್ ಕೆಲಸದಲ್ಲಿ ಇದ್ದೀವಿ. ಹ್ಮ್ ಮುಗಿದು.
ಅಲ್ಲ ಮೇಡಮ್, ಈಗ ತುಂಬಾ ಡಿಲೇ ಆಗ್ತಾ ಐತೆ ಮೇಡಮ್. ಈಗ ತಾವೆಲ್ಲ ರೆಡಿ ಮಾಡಿದ್ರಿ, ಮುತುವರ್ಜಿ ವಹಿಸಿ ಪಾಪ ಮಾಡ್ಕೊ ಕೊಟ್ಟಿದ್ರಿ, ದಯವಿಟ್ಟು ಅವ್ರಿಗೆ ಹಸ್ತಾಂತರ ಮಾಡಿದ್ರೆ ಒಳ್ಳೇದಲ್ಲ ಮೇಡಮ್.
ಹಾ, ಅದು ಅದು ಮಾಡಿಸ್ತೀವಿ. ಇದು ಎಲೆಕ್ಷನ್ ಇತ್ತಲ್ಲ, ಎಂ ಸಿ ಸಿ ಮುಗಿಯೋವರೆಗೂ ಯಾವುದೇ ಸ್ಕೀಮ್ಸ್ ಆಗ್ಲಿ ಡಿಸ್ಟ್ರಿಬ್ಯೂಷನ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಅದೇ ಮೇಡಮ್.
ಇವತ್ತು ಸಿಕ್ಸ್ತ್ಗೆ ಎಂ ಸಿ ಸಿ ಮುಗಿಯುತ್ತೆ ಇವತ್ತು.
ಹೌದು, ಮುಗೀತು, ನೀತಿ ಸಂಹಿತೆ ಮುಗೀತು ಮೇಡಮ್.
ಹಾ, ಸೊ ಅದೇನಿದೆ ಕಮಿಷನರ್ ಒಂದು ಮಂಡೇ ಬರ್ತಾರೆ ಅಲ್ಲಿಗೆ, ಎಲೆಕ್ಷನ್ ಟ್ರಾನ್ಸ್ಫರ್ ಆಗಿ ಹೋಗಿರೋರು.
ಹಾ ಹಾ ಮೇಡಮ್.
ಅದು ಇಮಿಡಿಯೇಟ್ಲಿ ಅದೇನಿದೆ ಅವ್ರು ಮಾಡಿಸ್ತಾರೆ. ಹ್ಮ್
ಯಾಕೊತ್ತಾ ಅವರು ಚುನಾವಣೆ ಎಲ್ಲ ಬಹಿಷ್ಕಾರ ಹಾಕಕ್ ನಿಂತಿದ್ರು, ಅವಾಗೆಲ್ಲ ಮನವೊಲಿಸಿದ್ರು ಪಾಪ ಅಧಿಕಾರಿಗಳು.
ಹಾ, ಇಲ್ಲ ಇಲ್ಲ, ಮಾಡಿಸ್ತಾರೆ ಮಾಡಿಸ್ತಾರೆ. ಎಂ ಸಿ ಸಿ ಇದ್ದಾಗ ಯಾವುದೇ ಬೆನಿಫಿಷರಿ ಸ್ಕೀಮ್ಸ್ ಹಂಚಿಕೆ ಮಾಡ್ಲಿಕ್ಕೆ ಆಗೋದಿಲ್ಲ.
ಹಾ ಮೇಡಮ್. ಹಾ ಹಾ ಮೇಡಮ್.
ಸೊ ಅದಕ್ಕಾಗಿನೇ ಅವರು ಮಾಡದೇ ಇರೋದು. ಸೊ ಇದು ಇದು ಇವತ್ತ ಎಂ ಸಿ ಸಿ ಇದು ಎಲ್ಲ ಮುಗಿಯುತ್ತೆ.
ಹಾ ಮೇಡಮ್.
ಸೊ ಮಂಡೇ ಅದೇನಿದೆ ಕಮಿಷನರ್ ಬಂದಾದ್ಮೇಲೆ ಡಿಸೈಡ್ ಮಾಡ್ತಾರೆ.
ಆಮೇಲೆ ಇನ್ನೊಂದಿದೆ ಮೇಡಮ್, ಬರೀ ಒನ್ ತರ್ಟಿ ಟೂ ಇದು ಮಾತ್ರ ಇದೆ ಅಂತಲ್ಲ, ಇನ್ನೊಂದ್ ಸ್ವಲ್ಪ ಎಲ್ಲಾರ್ಗೂ ಕೊಡ್ಬೇಕಲ್ಲ, ಅಷ್ಟಕ್ಕೆ ಲಾಸ್ಟ್ ಮಾಡ್ತೀರಾ ಅಥವಾ ಮುಂದೆ ಎಲ್ಲಾರ್ಗೂ ಬೆನಿ ಬೆನಿಫಿಷಿಯರಿ ಕೊಡ್ತೀರಾ?
ಇಲ್ಲ, ಎಲ್ರಿಗೂ ಕೊಡ್ತಾರೆ. ಅದು ಒಂದ್ ಸಾವಿರದ ಎಷ್ಟೋ ಒಂದ್ ಸಾವಿರ ಪ್ಲಸ್ ಮನೆಗಳಿವೆ, ಅದು ಎಲ್ರಿಗೂ ಆಗುತ್ತೆ.
ಹಾ ಮೇಡಮ್.
ಹಂತ ಹಂತದಲ್ಲಿ ಆ, ಹಂಚಿಕೆ ಮಾಡ್ತಾ ಹೋಗ್ತಾರೆ.
ಹಾ ಮೇಡಮ್.
ಹ್ಮ್
ಮತ್ತೆ ಅಲ್ಲಿ ಕಳಪೆ ಆಗಿದೆ ಮೇಡಮ್ ಸ್ವಲ್ಪ, ಈ ಚರಂಡಿ ಮೇಲೆ ಹೊರಗಡೆ ಇರೋ ಚರಂಡಿ ಸ್ವಲ್ಪ ಕಳಪೆ ಆಗಿದೆ ಮೇಡಮ್. ಇವ್ರು ಗಮನಕ್ಕೆ ತಗೊಬಂದ್ರು ಏನು ಅಂತ ಇಲ್ಲ ಮೇಡಮ್. ಈಗ ಇರ್ತಕ್ಕಂಥ ಎ ಡಬಲ್ ದೊಡ್ಡ ಮನೆಯವರು, ಹಾಗಾಗಿ ನಾವು ಅವ್ರ ಗಮನಕ್ಕೆ ತಗೊಬಂದ್ರು ಇಲ್ರಿ ಬಿಡ್ರಿ ಅದು ಅಚಾನಕ್ ಆಗಿದೆ ಅಂತ ಹೇಳ್ತಾವ್ರೆ, ಪರಂತು ಅದನ್ನ ರೆಡಿ ಮಾಡಿಲ್ಲ ಮೇಡಮ್.
ಹ್ಮ್
ತಮ್ಮ ವಿಡಿಯೋ ಫೋಟೋಗಳೆಲ್ಲ ಕಳಿಸ್ತೀನಿ ನೋಡಿ ಮೇಡಮ್, ದಯವಿಟ್ಟು ನೋಡಿ madam, please madam.
ನೋಡ್ತೀವಿ ನಾವು. ಆಯ್ತು, ಓಕೆ, ಆಯ್ತು ಆಯ್ತು, ಓಕೆ.
Okay madam. Hello, hi, ನಮಸ್ಕಾರ. ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ.
ಪತ್ರಕರ್ತರು, ಇವತ್ತಾನೇ ಚುನಾವಣೆ ಸಮಿತಿ ಮುಗ್ದಿದೆ. ಸಾಕಷ್ಟು ಒಂದು ರೀತಿ ಲೋಕಸಭಾ ಚುನಾವಣೆ ಸಾಕಷ್ಟು ಗುಂಗಿತ್ತು. ಇಂಥ ಸಂದರ್ಭದಲ್ಲಿ ನಮ್ಮ ಪತ್ರಿಕಾ ಸಮೂಹ ಅತ್ಯಂತ ದೀರ್ಘವಾಗಿ ಬೆನ್ನತ್ತಿರ್ತಕ್ಕಂಥ ಸ್ಟೋರಿಗಳಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಒಂದು ರೀತಿ ದಾಂಡೇಲಿಯ ಒಂದು ರೀತಿ ಬಡ ಮಧ್ಯಮ ವರ್ಗದ ಕುಟುಂಬಕ್ಕೆ ಆ ಜಿ ಪ್ಲಸ್ ಟು ಮನೆಗಳ ಹಸ್ತಾಂತರ ವಿಳಂಬ ಆಗಿತ್ತು. ಇಂಥ ಸಂದರ್ಭದಲ್ಲಿ ಕಳೆದ ವರ್ಷ ನಮ್ಮ ಪತ್ರಿಕಾ ಸಮೂಹ ಧ್ವನಿ ಎತ್ತು. ಅಲ್ಲಿರ್ತಕ್ಕಂಥ ಹೋರಾಟಗಾರರು ಸಹ ಸಾಕಷ್ಟು ಜನ ಹೋರಾಟ ಮಾಡಿದ್ರು. ನಮ್ಮ ಪತ್ರಿಕಾ ಸಮೂಹ ಸಹ ಅದಕ್ಕೆ ಕೊಂಡಿಯಾಗಿ ಕೆಲಸ ಮಾಡಿ ರಾಜ್ಯ ಸರ್ಕಾರದ ಲೆವೆಲ್ಗೆ ಗಮನಕ್ಕೆ ತಗೊಬಂತು. ಇದರೆಲ್ಲದರ ಪರಿಣಾಮವಾಗಿ ಚುನಾವಣಾ ಪೂರ್ವ ಲೋಕಸಭಾ ಚುನಾವಣಾ ಪೂರ್ವ ಕೆಲ ದಿನಗಳ ಹಿಂದೆ ಅನೌನ್ಸ್ ಆಗೋದಕ್ಕೆ ಹಿಂದೆ ಅಲ್ಲಿರ್ತಕ್ಕಂಥ ನಮ್ಗೇನಾದ್ರು ಮನೆಗಳು ಹಸ್ತಾಂತರ ಮಾಡಲಿಲ್ಲ ಅಂದರೆ ನಾವು ಒಂದು ರೀತಿ ಬಹಿಷ್ಕಾರ ಆಗ್ತೀವಿ ಅಂತ ಹೇಳ್ಬಿಟ್ಟು ಸಾಕಷ್ಟು ಇದು ಮಾಡಿದ್ವು. ಮತ್ತು ಸಾಕಷ್ಟು ಹೋರಾಟಗಳು ನಡೆದಿದ್ವು. ಇದರೆಲ್ಲ ಪರಿಣಾಮವಾಗಿ Karnataka ಗೃಹ ಮಂಡಳಿ ಮತ್ತು ನಗರಸಭಾ ದಾಂಡೇಲಿ ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಪ್ರಭಾವಿ ಶಾಸಕರ ಮತ್ತು ಹಿರಿಯ ರಾಜಕಾರಣಿಗಳಾಗಿರ್ತಕ್ಕಂಥ ದೇಶಪಾಂಡೆ ಸಾಹೇಬ್ರ ಒಂದು ವಿಶೇಷ ಮುತುವರ್ಜಿಯಿಂದ ನಮ್ಮ ಪತ್ರಿಕಾ ಸಮೂಹದ ವಿಶೇಷ ಪ್ರಯತ್ನ, ಅಲ್ಲಿರ್ತಕ್ಕಂಥ ಹೋರಾಟಗಾರರ ನಿರಂತರ ಪ್ರಯತ್ನದಿಂದ ಫಲವಾಗಿ ನೂರ ನಲವತ್ನಾಲ್ಕು ಮನೆ ಈಗ ಹಸ್ತಾಂತರ ಮಾಡಲಿಕ್ಕೆ ಎಲ್ಲ ರೆಡಿ ಮಾಡಿದ್ದಾರೆ. ಓಕೆ, ತುಂಬ ಸಂತೋಷ. ಆದರೆ ಅವಾಗ ಅವರೊಂದು ಡೇಟ್ ಹೇಳಿದರು, ಎಂಟು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾವು ವಿತರಣೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಮಾಹಿತಿ ಮಾತು ಕೊಟ್ಟಿದ್ರು. ಪಾಪ ಅಲ್ಲಿರ್ತಕ್ಕಂಥವ್ರೆಲ್ಲ ಸ್ವಲ್ಪ ಮನೆ ಸಿಕ್ತಲ್ಲ ಅಂತೂ ಇಂತೂ ನಿರಂತರ ಹೋರಾಟಕ್ಕೆ ಅಂತ ಹೇಳ್ಬಿಟ್ಟು ಪಾಪ ಸ್ವಲ್ಪ ಖುಷಿಯಾಗಿದ್ರು. ಆದರೆ ಇವಾಗೇನು ಹೇಳ್ತಾವ್ರೆ, ಕಮಿಷನರ್ ರಿಟೈರ್ಡ್ ಆಗಿದ್ದಾರೆ, ಹಾಗಾಗಿ ಈ ಮುಂದೆ ನೋಡೋಣ ಅಂತಕ್ಕಂಥ ಮತ್ತು ಹಾರಿಕೆ ಉತ್ತರ ಕೊಡ್ತಾವ್ರೆ. ಎಷ್ಟು ದಿನ ಈ ರೀತಿ ಸತಾಯಿಸ್ತೀರಾ? ಅಥವಾ ಯಾರಾದರೂ ನಿಮ್ಗೆ ಯಾರಾದರೂ ಗೃಹ ಮಂಡಳಿ ಅಧಿಕಾರಿಗಳೇ ಅಥವಾ ನಗರಸಭೆ ಅಲ್ಲಿರ್ತಕ್ಕಂಥ ಅಧಿಕಾರಿಗಳೇ ನಿಮ್ಗೆ ಯಾರೋ ಜನಪ್ರತಿನಿಧಿಗಳ ಯಾರೋ ಒತ್ತಡ ಇದೆಯಾ? ಪಾಪ ಬಡವರು ಬಡವರಾಗೇ ಇದ್ದಾರೆ, ಪಾಪ ಬಡವರು ಪಾಪ ದುಡ್ಡು ಕಟ್ಟಿದ್ದಾರೆ ಸಾಲ ಸೋಲ ಮಾಡಿ. ಕನಿಷ್ಠ ಈಗ ನೀವು ಲೆಟರ್ ಕೊಟ್ಟಿದ್ರಲ್ಲ, ಕನಿಷ್ಠ ಮನೆಯೆಲ್ಲ ರೆಡಿ ಆಗಿದ್ದಾವೆ, ಅವಾಗ ಮನೆ ಕೊಡ್ರಿ ಸ್ವಾಮಿ ನೀವು.
ಮತ್ತೆ ಎಂಟುನೂರಕ್ಕೂ ಹೆಚ್ಚು ಜನ ಒಂದು ರೀತಿ ಅಪ್ಲಿಕೇಶನ್ ಹಾಕಿದ್ರು, ಈಗ ಬರೀ ನೂರ ನಲ್ವತ್ನಾಲ್ಕು ಜನಕ್ಕೆ ಮನೆಗಳು ವಿತರಣೆ ಮಾಡೋಕ್ಕೆ ಕೊಟ್ಟಿದ್ದೀರಾ. ಇನ್ನು ಮಿಕ್ನಾದವ್ರದ್ದು ಹೇಗೆ ಅನ್ನೋದೇ ನಂಗೆ ಗೊತ್ತಾಗ್ತಾ ಇಲ್ಲ. ಕಾಂಟ್ರಾಕ್ಟರ್ ಪುಣ್ಯಾತ್ಮ ಅಂತೂ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ. ಹಾಗಾಗಿ ಈಗ ನಾನು ಕೇಳೋದು ಯಾಕಪ್ಪ ಅಂದರೆ ಸಾವಿರಾರು ಕೋಟಿ, ವಿಶೇಷವಾಗಿ ಒಂದು ನೂರಾರು ಕೋಟಿ ವೆಚ್ಚದಲ್ಲಿ ಆಗಿರ್ತಕ್ಕಂಥ ಒಂದು ರೀತಿ ಅದು ಸುಮಾರು ಸಾವಿರದ ಏಳ್ನೂರಕ್ಕೂ ಹೆಚ್ಚು ಮನೆಗಳು, ಕ್ವಾರ್ಟರ್ಸ್ಗಳು ನಿರ್ಮಾಣ ಆಗಿದ್ದಾವೆ. ಎರಡು ಸಾವಿರದ ಏನು ಹದಿನೈದರ ಆಸುಪಾಸಿನಲ್ಲಿ ಆಗಿದ್ದು ಈಗ ಎರಡು ಸಾವಿರದ ಇಪ್ಪತ್ನಾಲ್ಕು, ಇಷ್ಟು ದಿನ ಬೇಕಾ ಆ ಟೆಂಡರ್ ಮುಗಿಸೋನ್ಗೆ? ಪುಣ್ಯಾತ್ಮ ಯಾ ಕಾಂಟ್ರಾಕ್ಟರ್ ರೀ. ಹಾಗಾಗಿ ನಾವು ಕೇಳೋದಿಷ್ಟೇ, ದಯವಿಟ್ಟು ನಮ್ಮ ಒಂದು ಪತ್ರಿಕಾ ಸಮೂಹ ಮಾತ್ರ ಸುಮ್ಮನೆ ಬಿಡಲ್ಲ. ನಿರಂತರವಾಗಿ ಆ ಬಡವ್ರಿಗೆ ಮನೆ ದೊರಕೋವರೆಗೂ ಸಹ ನಾವು ನಿರಂತರವಾಗಿರುತ್ತೆ ಪ್ರಯತ್ನ, ವರದಿಗಾರಿಕೆ ನಿರಂತರವಾಗಿರುತ್ತೆ. ಇವತ್ತು ಸಹ ನಾನು ಮಾತಾಡಿದ್ದೀನಿ ಅಲ್ಲಿರ್ತಕ್ಕಂಥ P D P C madam Stella Varghese madam ಅವ್ರ ಜೊತೆ ಮಾತಾಡಿದ್ದೀನಿ, ಯೋಜನಾ ನಿರ್ದೇಶಕರ ಜೊತೆ. ಮತ್ತು Karnataka ಗೃಹ ಮಂಡಳಿ ಗೃಹ ಆಯುಕ್ತರಾಗಿರ್ತಕ್ಕಂಥ I A S officer ಆಗಿರ್ತಕ್ಕಂಥ ಶ್ರೀಮತಿ ಕವಿ ಕವಿತಾ ಎಸ್ ಮಣ್ಣಿಕೇರಿ ಮೇಡಮ್ ಅವ್ರ ಜೊತೆನೂ ಸಹ ನಾನು ಈಗ ಅಭಿಪ್ರಾಯ ಸಂಗ್ರಹ ಮಾಡಿದ್ದೀನಿ. ಮತ್ತು ಈಗ ಹಾಲಿ Karnataka ಗೃಹ ಮಂಡಳಿ ನಿಗಮ ಮಂಡಳಿ ಅಧ್ಯಕ್ಷರಾಗಿರ್ತಕ್ಕಂಥ ಶಿವಲಿಂಗೇಗೌಡರಿಗೆ ನಾನು ಕರೆ ಮಾಡಿದೆ, ಫೋನ್ ಪಿಕ್ ಮಾಡಲಿಲ್ಲ. ಓಕೆ, ಅವ್ರು ತುಂಬ ಬ್ಯುಸಿ ಇರ್ಬೋದು, ಅದ್ರ ಬಗ್ಗೆ ನಾನು ಹೇಳಿದ್ ಮಾಡಲ್ಲ. ನಮ್ಮ ಉದ್ದೇಶ ಏನಪ್ಪ ಅಂತಂದರೆ, ನೀವು ಮಾತು ಕೊಟ್ಟಿದ್ದೀರಾ, ಜನಗಳ ಹತ್ರ ಎಂಟುನೂರಕ್ಕೂ ಹೆಚ್ಚು ಜನದ್ದು ಅಮೌಂಟ್ ತುಂಬಿಸ್ಕೊಂಡಿದ್ದೀರಾ. ನೀವು ಕೊಟ್ಟತಾ ಇರ್ತಕ್ಕಂಥದ್ದು ಈಗ ನೂರ ನಲ್ವತ್ನಾಲ್ಕು ಮನೆ. ಆ ನೂರ ನಲ್ವತ್ನಾಲ್ಕು ಮನೆ ಎಂಟನೇ ತಾರೀಕು ನೀವು ಹಸ್ತಾಂತರ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಮೂಗ್ ಮೇಲೆ ತುಪ್ಪ ಸವರಿದ್ರಿ. ಈಗ already A double E call ಮಾಡಿದ್ರೆ ಇಲ್ಲ, ನಂಗಿನ್ನ ಇಂಟಿಮೇಟ್ ಇಲ್ಲ ಅಂತಕ್ಕಂಥ ಮಾತು ಹೇಳ್ತಾವ್ರೆ. ಹಾಗಾಗಿ ದಯವಿಟ್ಟು ಈ ರೀತಿ ಯಾಕೋ ನನಗೆ ಸರಿ ಬರ್ತಾ ಇಲ್ಲ, ದಯವಿಟ್ಟು ನೀವು ಕೂಡಲೇ ಅವ್ರಿಗೆ ವಿತರಣೆ ಮಾಡಬೇಕು. ಮತ್ತು ನಾನು ಸಹ ಮೊನ್ನೆ ಖುದ್ದಾಗಿ ಭೇಟಿ ಕೊಟ್ಟಿದ್ದೆ. ಆ ಮುಂದೆಗಡೆ ಯಾರೋ ಪುಣ್ಯಾತ್ಮ ಮಾಡಿದಾನೆ, ಇಂಜಿನಿಯರ್ ಪುಣ್ಯಾತ್ಮ ಅಂತೆ, ಬಹುಶಃ ಅವನು ಅದೇನು ಬಿ ಮಾಡೋನು ಅಥವಾ ಏನು ಇಂಜಿನಿಯರಿಂಗ್ ಮಾಡೋನು ಅಥವಾ ಅವನು ಯಾವ ಇಂಜಿನಿಯರ್ ಕಳಿಸಿದ್ರು ಏನ್ ಕತೆನೋ, ನೀರು ತಗ್ಗುಗೆ ಹೋಗ್ಬೇಕು ಆ ರೀತಿ ಇದು ಮಾಡಬೇಕು, ಹೈಟಿಗೆ ಮಾಡಿಬಿಟ್ಟವ್ರು ಚರಂಡಿನ. ಇದೇನು ನೆಪ ಮಾತ್ರಕ್ಕೆ ಮಾಡ್ತಾವ್ರೆ, ಅದೇನು ಕಳಪೆ ಆಗಿದೆಯೋ ಏನು ಕತೆ, ಆ ಮೂರನೇ ವ್ಯಕ್ತಿ ಯಾವ ರೀತಿ ಕ್ವಾಲಿಟಿ ಇನ್ಫ ಇನ್ಸ್ಪೆಕ್ಷನ್ ಮಾಡಿದ್ರು, ಮೇಲಾಧಿಕಾರಿಗಳು ಏನು ಮಾಡ್ತಾವ್ರೆ, ಅಲ್ಲಿರ್ತಕ್ಕಂಥ ಕಮಿಷನರ್ ಏನು ಮಾಡ್ತಾವ್ರೆ, ಇವೆಲ್ಲ ಚರ್ಚೆ ಆಗಬೇಕಾಗಿದೆ, ಆಯ್ತಾ? ಹಾಗಾಗಿ ದಯವಿಟ್ಟು ಕೂಡಿನ ಕೂಡಲೇ ಇದನ್ನ ಆದಷ್ಟು ಬೇಗ ಅಲ್ಲಿರ್ತಕ್ಕಂಥ ನಿರಾಶ್ರಿತರಿಗೆ ದಯವಿಟ್ಟು ಕೊಡಬೇಕು ಮನೆಗಳನ್ನ. ಇನ್ನು ಉಳಿದವ್ರಿಗೂ ಸಹ ಕೊಡ್ತಕ್ಕಂಥ ಕೆಲಸ ಕಂಟಿನ್ಯೂಸ್ ಕೆಲಸ ಆಗಬೇಕು. ಮತ್ತೆ ಕಳಪೆ ಆಗಿದ್ರನ್ನ ದಯವಿಟ್ಟು ಕ್ವಾಲಿಟಿ ಆಗೋ ರೀತಿ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಬಡ
ಇನ್ನಾದ್ರೂ ಬಡವರಿಗಾಗಿ ದಾಂಡೇಲಿಯಲ್ಲಿ ಸರ್ಕಾರದಿಂದ ನಿರ್ಮಿಸಿದ ಮನೆಗಳು ಹಸ್ತಾಂತರವಾಗುತ್ತಾ ಕಾದು ನೋಡಬೇಕಾಗಿದೆ.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.